ಪಾಕೆಟ್ ಅಲ್ಲಿ ಇಟ್ಕೊಂಡು ಡಸ್ಟ್ಬಿನ್ ಹಾಕಿ ಮನೆಗೆ ಹೋಗಿ ಇದೊಂದು ಕೆಟ್ಟ ಚಟ ಬಸ್ ಇಳಿದ ತಕ್ಷಣ ಟಿಕೆಟ್ ಬಿಸಾಕ್ತೀರಾ ಯಾರು ಕ್ಲೀನ್ ಮಾಡ್ತಾರೆ ಸ್ವಚ್ಛ ಭಾರತ್ ಎಲ್ಲರಿಗೂ ಕೆಲಸ ಅಲ್ವಾ ಸಿಎಮ್ದು ಒಂದೇನಾ ಸೊ ಎಲ್ಲರೂ ಟಿಕೆಟ್ ಕೈಯಲ್ಲಿ ಇಟ್ಕೊಂಡು ಇಳಿದ ತಕ್ಷಣ ಬಿಸಾಕೋದು ಅಭ್ಯಾಸ ಇವತ್ತಿಂದ ಬಿಟ್ಬಿಡಿ ಪಾಕೆಟ್ ಅಲ್ಲಿ ಇಟ್ಕೊಂಡು ಮನೆಗೆ ಹೋಗಿ ಡಸ್ಟ್ಬಿನ್ ಅಲ್ಲಿ ಹಾಕಿ ಓಕೆನಾ ಚಾಕ್ಲೇಟ್ ತಿಂದ್ರೆ ಪ್ಯಾಕೆಟ್ ಚಿಪ್ಸ್ ಇಂದ್ರೆ ಪ್ಯಾಕೆಟು ಏನು ತಿಂದರೂ ಪ್ಯಾಕೆಟು ರೋಡ್ ಮೇಲೆ ಹಾಕೋದು ಬಿಟ್ಬಿಡಿ ಭೂಮಿ ತಾಯಿ ದೇವರ ಸಮಾನ ಭೂಮಿ ಕಾಯ್ ಮೇಲೆ ಕಸ ಹಾಕಿ ಬಿಟ್ಟು ದೇವರೇ ನಾನ್ ಚೆನ್ನಾಗಿರ್ಬೇಕು ಅಂದ್ರೆ ಕೆಲಸ ಮಾಡಲ್ಲರಿಗೂ ಸಮರ್ ಜೋರ್ ಬೋಲನಾ ಹಾ ಹಾ ಜೋಡಕ್ಕೆ ಪೂಜತೆ ಅಚ್ಚ ಅಹ್ ಟೀಕೆ ಬೋಲ್ ಹಮಕ ಮಾರತೇನೆ ನಮ್ಮನ್ನ ಹೇಳ್ಬೇಕು ಕಸ ಇಲ್ಲಿ ಹಾಕ್ಬೇಡಿ ಅಂತ ಹೇಳೋರು ಹತ್ತು ಜನ ಇದ್ರೆ ನೋಡೋ ಭಯ ಆಗತ್ತವ್ರಿಗೆ ನನಗೆ ಆಗ್ಬೇಕು ಬಿಡೋರು ಯಾರಾದ್ರೂ ಬಾಗ್ಕೊಳ್ಳಿ ಅಲ್ಲಿ ಹುಚ್ಚ ಹೋಯ್ತಾ ಇರ್ತಾರೆ ನನಗೆ ಭಯ ಬೈಬೇಕು ಹತ್ತು ಜನ ಬೈಯೋರು ಇರ್ಬೇಕು ನಂದು ದೇಶ ಇದು